ಉಪನಯನ ಜನಿವಾರ ಹಾಕುದು. ಜನಿವಾರ ಹಾಕುವ ಅದರ ವ್ಯವಸ್ಥೆ ಏನು ಅಂತ ಹೇಳಿದರೆ, ಜನಿವಾರದ ಒಂದೊಂದು ತಂತಿಯಲ್ಲಿ ಒಂದೊಂದು ವೇದಗಳಿರ್ತವೆ. ಎಲ್ಲ ದೇವರು ದೇವಗಳನ್ನು ನಾವು ಪ್ರಾರ್ಥನೆ ಮಾಡಿ ಆ ಗಂಟನ್ನು ಹಿಡ್ಕೊಂಡು ಎಲ್ಲ ವೇದಗಳನ್ನು ಹಿಡ್ಕೊಂಡು ನಾವು ಮಂತ್ರ ಜಪ ಮಾಡಿ ನಮ್ಮಲ್ಲಿ ಆ ದೇವರನ್ನು ಅನುಸಂಧಾನ ಮಾಡಿಕೊಂಡು, ಯಾಕಂತ ಹೇಳಿದರೆ ದೇವರು ನಮ್ಮೊಟ್ಟಿಗೆ ಇದ್ದು ನಮ್ಮನ್ನು ರಕ್ಷೆ ಮಾಡಬೇಕು ಅಂತ. ಅದು ಸಹ ನಮ್ಮ ಮೊದಲನೇ, ಯಾಕಂದರೆ ಮೊದಲೆಲ್ಲ ಗುರುಕುಲಕ್ಕೆ ಹೋಗುವಾಗ ಏಳು ಎಂಟು ವರ್ಷ ನಾವೆಲ್ಲ ಬ್ರಾಹ್ಮಣರು ವಿದ್ಯೆ ಕಲೀಲಿಕ್ಕೆ, ಅದು ನಮಗೆ ವಿದ್ಯೆ ಅಲ್ಲ, ಅಯ್ಯೋ ಇವರ ಗಾಯತ್ರಿ ಮಂತ್ರದ ಉಪದೇಶವೇ ಆಗ ನಮ್ಮ ಮೆದುಳನ್ನು ವಿಕಸನ ಮಾಡಿ ಪ್ರಚೋದನೆ ಮಾಡಿ ಆ ದೇವರು ನಮಗೆ ಜ್ಞಾನ ಕೊಡಬೇಕು, ಅಂತಹ ವೇದಗಳ ಸಹ ನಮಗೆ ಬರಬೇಕು ಅಂತ ಹೇಳಿ ನಾವು ಭಕ್ತಿಯಿಂದ ಹಾಕುವಂಥದ್ದು. ಈ ಭಕ್ತಿಯ ಶಕ್ತಿ ಅದು ನಮಗೆ. ಹಾಗಿರುವಾಗ ಅಂಥದಕ್ಕೆ ಕೈ ಹಾಕಿದರು ಅಂತ ಹೇಳಿ ಬ್ರಾಹ್ಮಣ್ಯತೆ, ಯಾಕಂದರೆ ಅದೆಲ್ಲ ಕೆಲವರಿಗೆ ಅವರವರ ನಂಬಿಕೆ, ನಮ್ಮದೆಲ್ಲ ಸನಾತನ ಧರ್ಮದ ನಂಬಿಕೆ. ಅದಕ್ಕೆ ಚ್ಯುತಿ ಬಂದಾಗ ಮನಸ್ಸಿನಿಗೆ ಮನಸ್ಸಿನಲ್ಲಿ ತಳಮಳ ಆಗ್ತದಂತೆ. ಅಂಥದ್ದಾದ ಕೂಡಲೇ ಸಮಾಜ ಇದರ ಇದ್ದರಿಂದ ಬ್ರಾಹ್ಮಣರಿಗೆ ಒಂದು ಶಕ್ತಿ, ಒಂದು ಸಂಸ್ಕಾರ ಉಂಟು. ಯಾಕಂತೇಳಿ ನಮ್ಮ ವೇದಗಳೆಲ್ಲ ನಮ್ಮೊಟ್ಟಿಗೆ ಇದ್ದೇವೆ, ಆದ್ದರಿಂದ ನಾವು ಒಳ್ಳೆ ರೀತಿಯಲ್ಲಿ ಸಮಾಜದಲ್ಲಿ ಇರಬೇಕು ಅಂತ ಹೇಳಿಕೊಡುವಂಥ ಒಂದು ಇದು ನಮ್ಮ ಶಕ್ತಿಯ ಪ್ರದರ್ಶನ. ಹಾಗಿರುವಾಗ ಅಂಥದಕ್ಕೆ ಕೈ ಹಾಕಿದರೆ ನಾಳೆ ಸಮಾಜದಲ್ಲಿ ಏನಾದೀತು ಅಂಥದ್ದನ್ನು ಉಳಿಸಲಿಕ್ಕೋಸ್ಕರ ಆ ಗಣಪತಿಯ ದೇವರಲ್ಲಿ, ಸರ್ವೇಶ್ವರ ದೇವರಲ್ಲಿ, ಪೂರ ಎಲ್ಲ ದೈವ ದೇವರುಗಳಲ್ಲಿ ನಾವು ಕೇಳುವುದೇನು ಅಂತ ಹೇಳಿದರೆ, ನಾವು ಮಾಡುವಂಥ ಪ್ರತಿಭಟನೆ ಇದು ಬ್ರಾಹ್ಮಣರಿಗೆ ಮಾತ್ರ ಅಲ್ಲ, ಎಲ್ಲ ಹಿಂದೂಗಳಿಗೆ. ನಮ್ಮ ಹಿಂದೂ ಸಂಸ್ಕಾರ ಅದು ಬೊಟ್ಟಾಗಲಿ, ತಾಳಿಯಾಗಲಿ, ಜನಿವಾರ ಆಗಲಿ, ಯಾವುದಕ್ಕೂ ಕೈ ಹಾಕುವಂಥ, ಅದನ್ನು ಅವಹೇಳನ ಮಾಡುವಂಥ ಕಾರ್ಯಕ್ರಮ ನಡೆಯದಾಗಿ ನಾವೆಲ್ಲ ಒಗ್ಗಟ್ಟಾಗಬೇಕು. ಆದ್ದರಿಂದ ಇವತ್ತು ಇವತ್ತು ಪ್ರತಿಭಟನೆ ಅಲ್ಲ, ನಾವು ಮನವಿ ಕೊಡುವುದು, ಇದಕ್ಕೆ ಸರಿಯಾದ ಒಂದು ಸುಸೂತ್ರವಾದ ದಾರಿ ತೋರಿಸಬೇಕು. ಮಾಡಿದಂಥವರಿಗೆ ಅವರ ತಪ್ಪಿನ ಅರಿವಾಗಿ ಮುಂದೆ ಇಂಥ ಕಾರ್ಯಗಳು ನಡಿಬಾರದು ಅಂತೇಳಿ ನಾವೆಲ್ಲ ಸೇರಿಕೊಂಡು ಆ ಗಣಪತಿ ಪ್ರಾರ್ಥನೆ ಮಾಡುವ. ಆ ಇವತ್ತು ಕೊಡುವಂತಹ ಆ ಮನವಿ ಪತ್ರ ಅದನ್ನು ಒಪ್ಪಿಸಿ, ಅದರಿಂದಾಗಿ ನಮ್ಮ ಎಲ್ಲ ಬಂದಂಥ ನಮ್ಮ ಸನಾತನ ಧರ್ಮಕ್ಕೆ ಬಂದಂಥ ಎಲ್ಲ ತೊಂದರೆ ನಿವಾರಣೆ, ಬ್ರಾಹ್ಮಣ್ಯತ್ವ ಉಳಿಬೇಕು, ಹಿಂದೂ ಸಮಾಜ ಉಳಿಬೇಕು, ದೇಶ ಒಳ್ಳೆಯದಾಗಬೇಕು. ಆದ್ದರಿಂದ ಅದಕ್ಕೆ ಅನುಗ್ರಹ ಕೊಡಬೇಕು ಅಂತ ಹೇಳಿ ಪ್ರಾರ್ಥನೆ.